ಸರ್ಕಾರ ಬಗರ್ಹುಕುಂ ಸುತ್ತೋಲೆಯಲ್ಲಿ ನಿಯಮಗಳನ್ನು ಸರಳೀಕರಣಗೊಳಿಸಬೇಕು ಎಂದು ಮಾಜಿ ಸಚಿವರಾದ ಬಿ.ಶಿವರಾಂ ತಮ್ಮ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿರುವುದು ನಿಜಕ್ಕೂ ಸ್ವಾಗತಾರ್ಹ ಎಂದು ಬೇಲೂರು ಶಾಸಕ ಎಚ್.ಕೆ.ಸುರೇಶ್ ಛೇಡಿಸಿದರು.
ಪಟ್ಟಣದ ಶಾಸಕರ ಸ್ವಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಬಗರುಕುಂ ಸಾಗುವಳಿ ಚೀಟಿ ವಿಲೇವಾರಿಯ ಬಗ್ಗೆ ಕಾಂಗ್ರೆಸ್ ಪಕ್ಷದವರು ತಮ್ಮದೇ ಸರ್ಕಾರದ ವಿರುದ್ಧ ಇದೇ ಡಿಸೆಂಬರ್ 9ರಂದು ಪ್ರತಿಭಟನೆ ನಡೆಸಲು ಮುಂದಾಗಿದ್ದಾರೆ. ಈ ಸಭೆಗೆ ನಾನು ಕೂಡ ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಿತ್ತು. ಆದರೆ ಅಂದು ವಿಧಾನಸಭಾ ಸದನ ಇರುವ ಕಾರಣದಿಂದ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಭಾಗಿಯಾಗುತ್ತಿಲ್ಲ ಎಂದು ವ್ಯಂಗ್ಯವಾಡಿದ ಅವರು, ಕೆಲವರು ಸರಿಯಾದ ಮಾಹಿತಿ ಇಲ್ಲದೆ ಬೇಲೂರಿನ ಬಗರುಕುಂ ಸಮಿತಿಯಲ್ಲಿ 19,000 ಅರ್ಜಿಗಳಿವೆ ಎಂಬ ಹೇಳಿಕೆ ನೀಡಿದ್ದಾರೆ. ನಮೂನೆ 53ರಲ್ಲಿ 4115 ಅರ್ಜಿಗಳ ಪೈಕಿ 247ಕ್ಕೆ ನಮ್ಮ ಸಮಿತಿ ಮತ್ತು ಅಧಿಕಾರಿಗಳು ಸಾಗುವಳಿ ಚೀಟಿ ನೀಡಲು ಅರ್ಹತೆ ಪಡೆದಿದೆ. ಉಳಿದ ಅರ್ಜಿಗಳು ಹೆಚ್ಚುವರಿ ಭೂಮಿ, ಎಚ್ಆರ್ಪಿ ಮತ್ತು ವೈಆರ್ಪಿ ಸೇರಿದಂತೆ ಸರ್ಕಾರಿ ಜಾಗ, ಗೋಮಾಳ, ಸ್ಮಶಾನ ಹೀಗೆ ಜನ ಉಪಯೋಗಗಳನ್ನು ಹೊರತುಪಡಿಸಿ ಸಮಿತಿ ಅಂಗೀಕಾರ ಮಾಡಿದೆ. ಇನ್ನು ನಮೂನೆ 57ರಲ್ಲಿ ಹಿಂದಿನ ಸಮಿತಿ 7211 ಅರ್ಜಿಗಳನ್ನು ವಿಲೇವಾರಿ ಮಾಡಿತ್ತು. ನಾವುಗಳು ಉಳಿದ 7050 ಅರ್ಜಿಗಳಲ್ಲಿ 353 ಅರ್ಜಿಗಳನ್ನು ಸದ್ಯ ವಿಲೇವಾರಿಗೊಳಿಸಲಾಗಿದೆ ಎಂದ ಅವರು, ಪ್ರತಿ ಅರ್ಜಿಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಪರಿಶೀಲನೆ ನಡೆಸಿ ಯಾವುದೇ ಭ್ರಷ್ಟಾಚಾರವಿಲ್ಲದೆ ಇಡೀ ರಾಜ್ಯದಲ್ಲಿ ಹೆಚ್ಚು ಅರ್ಜಿಗಳನ್ನು ವಿಲೇವಾರಿ ಮಾಡಿದ್ದ ಕೀರ್ತಿ ಬೇಲೂರು ಬಗರ್ಹುಕುಂ ಸಮಿತಿಗೆ ಸಲ್ಲುತ್ತದೆ ಎಂದು ತಿರುಗೇಟು ನೀಡಿದರು. ಈ ಹಿಂದೆ ಸಾಗುವಳಿ ಚೀಟಿ ನೀಡುವ ಸಂದರ್ಭದಲ್ಲಿ ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದ ಬಗ್ಗೆ ಇಡೀ ರಾಜ್ಯಕ್ಕೆ ಸುದ್ದಿಯಾಗಿದೆ. ನಮ್ಮ ಕೆಲಸವನ್ನೇ ಬಗರ್ಹುಕುಂ ಸಮಿತಿ ಕಾಂಗ್ರೆಸ್ ನಾಮ ನಿರ್ದೇಶಕ ಸದಸ್ಯರನ್ನು ಮೆಚ್ಚಿಕೊಂಡಿದ್ದಾರೆ. ಉಳಿದವರಿಂದ ಸರ್ಟಿಫಿಕೇಟ್ ಕೊಡುವ ಅನಿವಾರ್ಯತೆ ನಮಗಿಲ್ಲ ಎಂದು ಚಾಟಿ ಬೀಸಿದರು. ಪಾರದರ್ಶನದಿಂದ ಬಗರುಕುಂ ಸಾಗುವಳಿ ಚೀಟಿ ವಿಲೇವಾರಿ ನಡೆದಿದೆ. ಇದೇ ಡಿಸೆಂಬರ್ 30ರಿಂದ ಹಂತ ಹಂತವಾಗಿ ಸಾಗುವಳಿ ಚೀಟಿ ನೀಡಲಾಗುತ್ತದೆ. ಕೆಲವರು ರೈತರನ್ನು ತಮ್ಮ ಸ್ವಾರ್ಥಕ್ಕಾಗಿ ದಾರಿ ತಪ್ಪಿಸುವ ಕಡೆ ಮುಂದಾಗಿರುವ ಹಿನ್ನೆಲೆಯಲ್ಲಿ ರೈತರು ಜಾಗೃತಿ ಹೊಂದಬೇಕು ಎಂದರು.
ನಾವು ಇರ್ತೀವಿ, ಅದನ್ನು ಮಾಡಿ ಅದನ್ನು ಮಾಡ್ತಕ್ಕಂಥದ್ದು. ನಮಗಿದು ಇವತ್ತು ಅವಶ್ಯಕತೆ ಇರತಕ್ಕಂಥದ್ದು ವೈಡನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಒಳೆ ಬೀದಿದು ಆದರೆ ಒಂದಿಷ್ಟು ಟ್ರಾಫಿಕ್ ಸಮಸ್ಯೆ ಬಗೆಹರುತ್ತೆ. ನಾವು ಅದಕ್ಕೆ ಒತ್ತು ಕೊಡೋದ್ರ ಜೊತೆಯಲ್ಲಿ ಅಗಲೀಕರಣಕ್ಕೂ ಸಹ ಒತ್ತು ಕೊಡ್ತೀವಿ. ಸ್ಟ್ಯಾಂಡ್ದು ಈಗಾಗಲೇ ಏನು ರಾಯಪುರದ ಹತ್ರ ಮಾಡಬೇಕು ಮತ್ತು ಒಂದು ಇದು ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಏನಿತ್ತು, ಇದು ಲೋಕೋಪಯೋಗಿ ಸಚಿವರು ಅವ್ರ ತಂಡನ ಕಳಿಸ್ಕೊಟ್ಟಿದ್ರು, ಚೀಫ್ ಇಂಜಿನಿಯರ್ ತಂಡನ ಕಳಿಸ್ಕೊಟ್ಟಿದ್ರು. ಅಲ್ಲಿರ್ತಕ್ಕಂಥ ಆಸ್ತಿ ಯೋಗವನ್ನು ಕೊಂಡೊಯ್ದಿದ್ದು ಆಸ್ತಿಯನ್ನು ಕೊಡಿ ಅಂತಕ್ಕಂಥದ್ದು ಹೇಳಿದ್ವಿ. ಅವರು ಅದನ್ನು ಪರಿಶೀಲನೆ ಮಾಡ್ತೀನಿ, ನಾನು ಬ್ರಿಡ್ಜು ಇದಕ್ಕೆ ಬಂದಾಗ ಪರಿಶೀಲನೆ ಮಾಡಿ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತಕ್ಕಂಥದ್ದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅಲ್ಲಿವರೆಗೂ ಒಂದಿಷ್ಟು ಅವ್ರು ಬಂದು ಸ್ಥಳ ಪರಿಶೀಲನೆ ಮಾಡೋವರೆಗೂ, ಜಾಗವನ್ನು ಹಸ್ತಾಂತರ ಮಾಡೋವರೆಗೂ ಒಂದಿಷ್ಟು ವಿಳಂಬ ಆಗುತ್ತೆ. ನಿನ್ನೆನೂ ಸಹ ಅದ್ರ ಬಗ್ಗೆ ಮಾತಾಡಿದ್ವಿ.
ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಸಂಜು ಕೌರಿ, ನಗರಾಧ್ಯಕ್ಷ ವಿನಯ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಿಎಸ್ ಪ್ರಕಾಶ್ ಹಾಜರಿದ್ದರು. ಗಣೇಶ್, TV 46 Malenadu news, Belur.